ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆಯಿಂದ ಒಟ್ಟು Rashtrotthana ದ ಅರವತ್ತನೇ ವರ್ಷದ ಆಚರಣೆಯನ್ನು ನಾವು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಅನೇಕ ವಿಚಾರಗಳನ್ನು ನಾವು ಚರ್ಚೆ ಮಾಡಿದ್ದೀವಿ. ಇದು ಕೆಲವು ತಿಂಗಳಿನಿಂದನೇ ಈ ಚರ್ಚೆ ಪ್ರಾರಂಭ ಆಗಿದೆ. ಆ ವಿವಿಧ ಹಂತಗಳಲ್ಲಿ ನಡೆದಂಥ ಚರ್ಚೆಯ ಅಲ್ಲಿ ಬಂದಿರುವಂಥ ಸಲಹೆಗಳ ಆಧಾರದ ಮೇಲೆ ಪ್ರತಿಯೊಂದು ಪ್ರಕಲ್ಪದವರು ತಾವು ಈ ಒಂದು ವರ್ಷ ಮಾರ್ಚ್ ಒಂದರಿಂದ ಮುಂದಿನ ವರ್ಷ ಫೆಬ್ರವರಿ ಕೊನೆಯವರೆಗೂ ಏನೆಲ್ಲ ಮಾಡಬಹುದು ಅಂತ ಯೋಚನೆ ಮಾಡಿರುವಂಥ ಅಂಶಗಳನ್ನು ನಮ್ಮ ಮುಂದಿಟ್ಟಿದ್ದಾರೆ. ಅತಿ ಹೆಚ್ಚು ಜನರಿಗೆ ತಲುಪೋದಕ್ಕೆ ಮತ್ತು ಅತಿ ಹೆಚ್ಚು ಜನರ ಜೀವನದ ಮೇಲೆ ಪ್ರಭಾವ ಮಾಡಬಲ್ಲಂಥ ಕ್ಷೇತ್ರಗಳನ್ನು, ಕಾರ್ಯಕ್ರಮಗಳನ್ನು ಗುರುತಿಸಿ ಅದರ ಆಧಾರದ ಮೇಲೆ ಇವತ್ತು ನಡೀತಾ ಇರೋ ಚಟುವಟಿಕೆಗಳು ನಡೀತಾ ಇದೆ. ಇನ್ನೂ ಹೆಚ್ಚು ಮಾಡ್ಬೋದಾ? ಖಂಡಿತ ಮಾಡಬಹುದು. ಆದರೆ ಯಾವುದು ಹೆಚ್ಚು ಪರಿಣಾಮಕಾರಿ ಅನ್ನೋದು ಯೋಚನೆ ಮಾಡಬೇಕು. ಇವಾಗ ನಾವು ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಕೂತು ಯೋಚನೆ ಮಾಡಿ ಮುಂದಿನ ಮೂರು ವರ್ಷಗಳಲ್ಲಿ ನಾವೇನು ಕೆಲಸ ಮಾಡ್ಬೋದು ಅಂತ ಯೋಚನೆ ಮಾಡಿದ್ವಿ. ಆವಾಗ ಕೆಲವು ಅಂಶಗಳನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ವಿ. ಒಂದು, ಯಾವುದು ನಾವು ಮಾಡೋ ಕೆಲಸ ಅದು ಅತಿ ಹೆಚ್ಚು ಇಂಪ್ಯಾಕ್ಟ್ ಮಾಡಬೇಕು, ಅಂದರೆ ಸಮಾಜದ ಮೇಲೆ ಅತಿ ಹೆಚ್ಚು ಪ್ರಭಾವ ಮಾಡಬಲ್ಲಂಥ ಚಟುವಟಿಕೆಯನ್ನು ನಾವು ತಗೊಳ್ಬೇಕು ಅಂತ. ಅಂದರೆ ನಾವು ಇವಾಗ ನಾವು ಒಂದು ಹತ್ತು ಮಾನವ ಗಂಟೆಗಳನ್ನು ಹಾಕಿ ಆ ಕೆಲಸ ಮಾಡಿದ್ರೆ ಅದು ಎಷ್ಟರ ಮಟ್ಟಿಗೆ, ಎಷ್ಟು ಜನರಿಗೆ, ಎಷ್ಟು ಕಾಲಕ್ಕೆ ಪ್ರಭಾವ ಮಾಡುತ್ತೆ, ಅವ್ರ ಜೀವನದ ಮೇಲೆ ಬದಲಾವಣೆಯನ್ನು ತರುತ್ತೆ, ಸಮಾಜದಲ್ಲಿ ಸುಧಾರಣೆ ಆಗುತ್ತೆ. ಈ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನಾವೀಗಾಗಲೇ ಮಾಡಿರುವಂಥ ಕೆಲಸ ಮತ್ತು ನಮಗಿರುವಂಥ ಕೌಶಲ್ಯ, ಇದರ ಆಧಾರದ ಮೇಲೆ ನಾವೇನು ಕೆಲಸ ಮಾಡ್ಬೋದು ಅಂತ ಯೋಚನೆ ಮಾಡಿ ಆ ಕೆಲಸಗಳನ್ನು ತಗೊಂಡು ಈಗ ಮಾಡ್ತಾ ಇದ್ದೀವಿ. ಆದರೆ ಈಗ ನಾವು ಮಾಡ್ತಾ ಇರೋ ಕೆಲಸ ಎಷ್ಟು ಪ್ರಭಾವಶಾಲಿಯಾಗಿದೆ ಇದನ್ನು ಖಂಡಿತ ನಾವು ಅಳಿಬೇಕು. ಆ ಅಳತೆಗೂ ಅದನ್ನು ಪ್ರಭಾವಶಾಲಿ ಆಗಿದೆಯಾ ನಾವು ಯಾವ ಗುರಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಿದ್ವಿ ಅನ್ನೋದು ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಅರಿವಿರಬೇಕು. ಆವಾಗ ಆ ಕೆಲಸ ಪ್ರಭಾವಕಾರಿ ಆಗ್ತಾ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಅಕಸ್ಮಾತ್ ಅದು ಅಷ್ಟು ಪ್ರಭಾವಕಾರಿ ಆಗಿಲ್ಲ ಅಂದರೆ ಅದು ಪ್ರಭಾವಕಾರಿ ಆಗೋದಕ್ಕೆ ಏನು ಮಾಡಬಹುದು ಅನ್ನೋದನ್ನ ಅವರೇ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿ ಆ ಅಂಶಗಳನ್ನು ಸೇರಿಸ್ಕೋಬೋದು ಅಥವಾ ಬದಲಾವಣೆ ಮಾಡ್ಬೋದು. ಹೀಗೆ ಮಾಡೋದ್ರ ಮೂಲಕ ಮಾತ್ರ ನಾವು ಮಾಡೋ ಕೆಲಸ ಹೆಚ್ಚು ಉಪಯುಕ್ತವಾಗ್ತಾ ಹೋಗುತ್ತೆ ಸಮಾಜಕ್ಕೆ. ಹಾಗಾಗಿ ಹೊಸ ಕೆಲಸಗಳನ್ನು ಜೋಡಿಸೋದಕ್ಕೆ ಮುನ್ನ ಈ ಎಲ್ಲ ಅಂಶಗಳನ್ನು ಗಮನಿಸಬೇಕು. ಒಂದು, ಅದು ಹೆಚ್ಚು ಪ್ರಭಾವ ಉಂಟು ಮಾಡಬೇಕು ಮತ್ತು ಅದು scalable ಆಗಿರಬೇಕು, ಅಂದರೆ ಇನ್ನೊಬ್ಬರಿಗೆ ಅಂದರೆ ಅನುಕರಣೀಯವಾಗಿರಬೇಕು. ಈಗ ನಾವು ಈಗ ಉದಾಹರಣೆಗೆ ನಾವು ಆಸ್ಪತ್ರೆ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಆಸ್ಪತ್ರೆ ಮಾಡಬೇಕು ಅಂತ ಸಲಹೆ ಬಂದು ಯೋಚನೆ ಮಾಡಿದಾಗ ಹತ್ತಾರು ಆಸ್ಪತ್ರೆಗೆ ಈಗಾಗಲೇ ನಡೀತಾ ಇದೆ. ಆದರೆ ಒಂದು ಒಂದು ಚಾರಿಟಬಲ್ ಹಾಸ್ಪಿಟಲ್ ಹೇಗಿರಬೇಕು ಅನ್ನೋದಕ್ಕೆ ನಾವು ಒಂದು ಮಾದರಿಯನ್ನು ಉಂಟು ಮಾಡ್ಬೋದಾ? ಆ ಮಾದರಿ ಎಷ್ಟು ಚೆನ್ನಾಗಿರಬೇಕು ಅಂದರೆ ಬೇರೆ ಚಾರಿಟಬಲ್ ಆಸ್ಪತ್ರೆಗಳು ಅದನ್ನು ಅನುಕರಣೆ ಮಾಡೋ ಹಾಗಿರಬೇಕು. ಆವಾಗ ನಾವೇ ನೂರಾರು ಆಸ್ಪತ್ರೆ ಮಾಡೋ ಅಗತ್ಯ ಇಲ್ಲ. ಹಾಗೆ ನಾವು ಮಾಡೋ ಪ್ರತಿಯೊಂದು ಚಟುವಟಿಕೆನೂ scalable ಇರಬೇಕು ಮತ್ತು ಅನುಕರಣೀಯವಾಗಕ್ಕೆ ಸಾಧ್ಯವಾಗಬೇಕು. ಹಾಗೆ ಈ ಅಳತೆಗೋಲುಗಳ ಆಧಾರದ ಮೇಲೆ ನಾವು ಮುಂದೆ ತಗೊಳ್ಬೋದಾದಂಥ ಕಾರ್ಯಕ್ರಮಗಳನ್ನು ಯೋಚನೆ ಮಾಡಬೇಕು. ಇಲ್ಲಿ ಬಂದಿರೋ ಸಲಹೆಗಳನ್ನು ಗಣನೆಗೆ ತಗೊಂಡು ಏನು ಮಾಡಬೇಕು ಅಂತ ಎಲ್ಲ ಕಾರ್ಯಕರ್ತರು ಸೇರಿ ನಿರ್ಧಾರ ಮಾಡಿ ಮುಂದೆ ಹೋಗ್ತಾರೆ. ಈಗ ಪ್ರಸ್ತುತ ನಾವು ಯೋಚನೆ ಮಾಡ್ತಾ ಇರುವಂಥ ಅರವತ್ತು ವರ್ಷದ ಕಾರ್ಯಕ್ರಮ Rashtrotthana ಅರವತ್ತು. ಒಂದು ಸಂಸ್ಥೆಗೆ ಅರವತ್ತು ವರ್ಷ ಆಗೋದು ತುಂಬ ಸುಲ್ ತುಂಬ ಸಾಮಾನ್ಯವಾದ್ದೇನಲ್ಲ. ಆದರೆ ನಾವೀಗ ನಮ್ಮ ಕಣ್ಮುಂದೆ ಸಂಘವನ್ನು ನೆನಪು ಮಾಡಿಕೊಂಡಾಗ ಸಂಘಕ್ಕೆ ನೂರು ವರ್ಷ, ಹಾಗಾಗಿ ಅರವತ್ತು ವರ್ಷ ಏನು ದೊಡ್ಡದಲ್ಲ ಅಂತ ಆಗುತ್ತೆ. ಆದರೆ ಸಾಮಾನ್ಯವಾಗಿ ಯಾವುದಾದ್ರೂ ನೀವು ಸಂಸ್ಥೆಗಳನ್ನು ಯೋಚನೆ ಮಾಡಿದ್ರೆ ಅರವತ್ತು ವರ್ಷ ನಿರಂತರವಾಗಿ ಬದುಕಿದ್ದು, ಬೆಳೀತಾ ಪ್ರಭಾವವನ್ನು ಹೆಚ್ಚು ಮಾಡ್ತಾ ಹೋಗಿರುವಂಥ ಸಂಸ್ಥೆಗಳು ತುಂಬ ಕಡಿಮೆ, ಅತ್ಯಂತ ವಿರಳ. ಹಾಗಾಗಿ Rashtrotthana ದ್ದು ಇದು ಒಂದು ಸಾಧನೆಯ ಅಂತ ಕೇಳಿದ್ರೆ ಖಂಡಿತ ಇದು ಒಂದು ಸಾಧನೆನೇ. ಈ ಸಾಧನೆ ಸಾಧ್ಯವಾಗಿರೋದು ಮುಖ್ಯವಾಗಿ ಸಂಘ ಏನು ಒಂದು ಯೋಚನೆಯ ಅಡಿಪಾಯವನ್ನು, ಒಂದು ಆದರ್ಶವನ್ನು ಮುಂದೆ ಇಟ್ಟಿದೆ. ಆ ಆದರ್ಶವನ್ನು ಒಪ್ಪಿರುವಂಥ ಕಾರ್ಯಕರ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಬೆಳೀತಾ ಇದೆ ಮತ್ತು ಇರೋ ಕಾರ್ಯಕರ್ತರು ಈ ಆದರ್ಶದ ಜೊತೆಗೆ ಜೀವನ ನಡೆಸ್ತಾ ಇದ್ದಾರೆ, ಹೊಸಬರು ಬರ್ತಾ ಇದ್ದಾರೆ. ಅಂದರೆ ಈ ಆದರ್ಶ ಅಷ್ಟರ ಮಟ್ಟಿಗೆ ಪ್ರಭಾವಶಾಲಿಯಾದ್ದು. ಹಾಗಾಗಿ Rashtrotthana ಇವತ್ತು ಅರವತ್ತು ವರ್ಷವನ್ನು ಪೂರೈಸ್ತಾ ಇದೆ.
ಈಗ ನಾವು ಬೆಳಗ್ಗೆ ವಿಡಿಯೋನಲ್ಲಿ ನೋಡಿದ್ವಿ, ನಮ್ಮ ಕೈನಲ್ಲಿ ಕೊಟ್ಟಿರೋ ಬ್ರೋಷರ್ನು ನೋಡ್ತಾ ಇದ್ದೀವಿ. ಇಷ್ಟೊಂದು ಚಟುವಟಿಕೆಗಳಿದೆ. ಇಷ್ಟೊಂದು ಚಟುವಟಿಕೆಗಳ ವಿವರಗಳನ್ನು ಒಂದು ಬ್ರೋಷರ್ನಲ್ಲಿ ತುಂಬೋದಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಯಾಕೆಂದರೆ ಅಷ್ಟು ಚಟುವಟಿಕೆಗಳಿದೆ ಮತ್ತು ಎಲ್ಲ ಚಟುವಟಿಕೆಗಳು ನೀವು ಗಮನಿಸಿದ್ರೆ ಸಾಕಷ್ಟು ವೇಗವಾಗಿ ಬೆಳೀತಾ ಇದೆ. ನಾವು ಆರು ಶಾಲೆಗಳಿದ್ದಿದ್ದು ಹದಿನೇಳು ಶಾಲೆಗಳಾಗಿದೆ ಈಗ. ಆಗಲೇ ಮೂರು ಬ ಶಾಲೆಗಳ ಭೂಮಿ ಪೂಜನೆಯನ್ನು ಯೋಜನೆ ಮಾಡಿದ್ದಾರೆ ಮುಂದಿನ ವರ್ಷಕ್ಕೆ. ಕೆಲವೇ ಕೆಲವು ಇದ್ದಂಥ ಯೋಗ ಕೇಂದ್ರಗಳು ಇವತ್ತು ಇಪ್ಪತ್ತಾರು ಯೋಗ ಕೇಂದ್ರಗಳಾಗಿದೆ. ಮತ್ತು ಸೇವಾ ವಸತಿಯಲ್ಲಿ ನಮ್ಮ ಕೆಲಸದ ಪ್ರಭಾವ ತುಂಬ ಹೆಚ್ಚಾಗಿದೆ. ಹೀಗೆ ಹಲವು ಹತ್ತು ಕೆಲಸಗಳು, ಯಾವುದೇ ಚಟುವಟಿಕೆ ತಗೊಂಡ್ರೂ ಆ ಚಟುವಟಿಕೆಯ ಪ್ರಮಾಣ, ಪ್ರಭಾವ ಇದೆರಡೂ ಹೆಚ್ಚಾಗ್ತಾ ಬಂದಿದೆ. ಅಂದರೆ ಇದ್ರ ಹಿಂದಿರುವಂಥ ಯಾವ ಒಂದು ಆದರ್ಶ ಇದೆ, ಆ ಆದರ್ಶದ ಒಂದು ಮೂಲ ಚಿಂತನೆಯನ್ನು ನಾವು ಗಮನ ಗಮನದಲ್ಲಿಟ್ಕೊಂಡ್ರೆ ಬಹುಶಃ ನಾವು ಏನೀಗ ಇನ್ನೊಂದು ವರ್ಷ ಚಟುವಟಿಕೆ ಮಾಡಬೇಕು ಅಂತಿದ್ದೀವಿ ಅದನ್ನು ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ. ಅದು ನಾವು ಸ್ವಸ್ಥ ಸುಸ್ಥಿರ ಸಮಾಜದ ನಿರ್ಮಾಣ. ಇದು ಅತ್ಯಂತ ಸರಳವಾದಂಥ ಒಂದು ಲಕ್ಷ್ಯ, ಒಂದು ಧ್ಯೇಯ, ಅದು ನಮ್ಮ ಕಣ್ಣು ಮುಂದಿದೆ. ಹಾಗಂದ್ರೆ ಏನು, ಇವತ್ತು Bharat ಕಳೆದ ಅನೇಕ ವರ್ಷಗಳ ಸ್ವಾತಂತ್ರ್ಯ ನಂತರದ ಭಾರತವನ್ನು ಗಮನಿಸಿದರೆ ಕಳೆದ ಒಂದು ದಶಕದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಂಡಿದೆ. ಮುಖ್ಯವಾಗಿ ಇವತ್ತಿರ್ತಕ್ಕಂಥ ಭಾರತದ ಎಲ್ಲ ಪ್ರಜೆಗಳು, ನಮ್ಮೆಲ್ರಿಗೂ ನಮ್ಮ ದೇಶದ ಬಗ್ಗೆ ಒಂದು ಅಭಿಮಾನ, ನಮ್ಮ ಸಂಸ್ಕೃತಿ ಬಗ್ಗೆ ಒಂದು ಅಭಿಮಾನ, ಗೌರವ, ಆತ್ಮೀಯತೆ, ಇದು ಇಡೀ ಸಮಾಜದಲ್ಲಿ ಯಾವಾಗ ಸಾಧ್ಯವಾಗುತ್ತೆ ಆವಾಗ ಆ ವ್ಯಕ್ತಿಗಳಿಂದ ಕೂಡಿದಂಥ ಸಮಾಜ ಅದು ಸ್ವಸ್ಥವಾಗಕ್ಕೆ, ಸುಸ್ಥಿರವಾಗೋ ದಿಕ್ಕಿನಲ್ಲಿ ಹೋಗೋಕ್ಕೆ ಸಾಧ್ಯವಾಗುತ್ತೆ. ಮೊದಲು ಇರೋ ಬೇಕಾಗಿರುವಂಥ ಅಭಿಮಾನ ಮತ್ತು ಸ್ವತ್ ತಾನು ಸ್ವತಃ ಆ ಆದರ್ಶಗಳಿಗೆ ತಕ್ಕಂತೆ ಬದುಕೋದು ಮತ್ತು ಸುತ್ತಲಿನ ಸಮಾಜಕ್ಕೆ ಆ ರೀತಿ ಬದುಕೋದಕ್ಕೆ, ಸ್ವಸ್ಥವಾಗಕ್ಕೆ, ಸುಸ್ಥಿರವಾಗಕ್ಕೆ ಸಹಾಯ ಮಾಡೋದು. ಸೊ ಅಂದರೆ ಮೊದಲು ಅಭಿಮಾನ, ಜೊತೆಗೆ ಸ್ವತಃ ಆಚರಣೆ ಮತ್ತು ಸುತ್ತಲಿನ ಸಮಾಜದ ಮೇಲೆ ಪ್ರಭಾವ ಮಾಡ್ತಕ್ಕಂಥ ಶಕ್ತಿ, ಇವುಗಳನ್ನು ನಾವು ಮಾಡೋಕ್ಕೆ ಶುರು ಮಾಡಿದ್ರೆ ಇದರ ಆಧಾರದ ಮೇಲೆ ಬದಲಾವಣೆ ಆಗುತ್ತೆ. ಈಗ ನೋಡಿ, ಈ ಸಲದ್ದು I think ಎಲ್ರಿಗೂ ಗೊತ್ತು, ಕುಂಭಮೇಳಕ್ಕೆ ಹೋಗ್ತಾ ಇರೋರ ಸಂಖ್ಯೆ ಇಡೀ ದೇಶದಲ್ಲಿ ಅಥವಾ ಇಡೀ ಪ್ರಪಂಚಕ್ಕೆ ಒಂದು ಆಶ್ಚರ್ಯಕರವಾದಂಥ ಬೆಳವಣಿಗೆ ಅನ್ನೋ ಹಾಗೆ ಕಾಣುತ್ತೆ. ಅಂದರೆ ಇದೆಲ್ಲೋ ಸುಪ್ತವಾಗಿತ್ತು ಈ ಭಾವನೆಗಳೆಲ್ಲ, ಅವಕ್ಕೆ ಒಂದು ಸಲ ಪ್ರಕಟಗೊಳ್ಳೋದಕ್ಕೆ ಅವಕಾಶ ಸಿಕ್ಕಾಗ ಅವೆಲ್ಲ ಪ್ರಕಟಗೊಳ್ಳುತ್ತೆ. ಸೊ ಇದನ್ನು ಬಡಿದೆಬ್ಬಿಸುವಂಥ, ಎಚ್ಚರಿಸುವಂಥ ಕೆಲಸವನ್ನು ನಮಗೆ ಮಾಡೋಕ್ಕೆ ಸಾಧ್ಯವಾದರೆ ಬಹುಶಃ ನಾವು ಈ ಅರವತ್ತು ವರ್ಷದ ಆಚರಣೆಯನ್ನು ಹೆಚ್ಚು ಸಾರ್ಥಕವಾಗಿ ಮಾಡೋಕ್ಕಾಗುತ್ತೆ. ಅದಕ್ಕೀಗ ನಾವು ಯೋಚನೆ ಮಾಡಿರೋದ್ರಲ್ಲಿ ಮುಖ್ಯವಾಗಿ ನಾವು ನಮ್ಮ ರೀಚ್ ಅಂದರೆ ಅತಿ ಹೆಚ್ಚು ವ್ಯಕ್ತಿಗಳನ್ನು, ಕುಟುಂಬಗಳನ್ನು, ಮನೆಗಳನ್ನು, ಗಣ್ಯರನ್ನು ತಲುಪೋದು, ಅವರಿಗೆ ಈ ವಿಚಾರದ ಸಂದೇಶವನ್ನು ಹೇಳೋದು. ಈ ಒಂದು ರಾಷ್ಟ್ರೋತ್ಥಾನಕ್ಕಿರೋ ಅಡ್ವಾಂಟೇಜ್ ಏನು ಅಂದರೆ, ಇಷ್ಟು ವರ್ಷದ ಕೆಲಸದಲ್ಲಿ ಬಹಳ ದೊಡ್ಡ ಪ್ರಮಾಣದ ಸಂಪರ್ಕಗಳು ಉಂಟಾಗಿದೆ. ಈಗ ಹೇಳ್ತಾ ಇದ್ರು ಏನು, ಈಗ ಜ ಈಗಿಂದೇ ತಗೊಂಡ್ರೆ ನಾವು ನಮ್ಮ ಹತ್ರ ಇವಾಗ ಆಗಲೇ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಅಂದರೆ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಮನೆಗಳು ನಮ್ಮ ಸಂಪರ್ಕದಲ್ಲಿದೆ ಈಗಾಗಲೇ ಪೋಷಕರು. ಆ ಎಲ್ಲ ಪೋಷಕರಿಗೆ ರಾಷ್ಟ್ರೋತ್ಥಾನದ ಬಗ್ಗೆ, ಶಾಲೆ ಬಗ್ಗೆ ಗೊತ್ತಿದೆ, ಒಂದಿಷ್ಟು ವಿಚಾರಗಳು ಗೊತ್ತಿದೆ ಅವರಿಗೆ. ಅದಲ್ಲದೆ ನಮ್ಮ ಅನ್ಯಾನ್ಯ ಚಟುವಟಿಕೆಗಳಲ್ಲಿ ನೇರವಾಗಿ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಭಾಗವಹಿಸ್ತಾ ಇರ್ತಕ್ಕಂಥವ್ರ ಸಂಖ್ಯೆ ಲಕ್ಷಗಟ್ಟಲೆ ಇದೆ. ಈ ಲಕ್ಷಗಟ್ಟಲೆ ಜನರನ್ನ ತಲುಪೋದಕ್ಕೆ ನಮಗೆ ಇದೊಂದು ದೊಡ್ಡ ಅವಕಾಶ. ನಾರ್ಮಲಿ ಏನು ಸುಮ್ಮನೆ ಇದ್ದಾಗ ನಾವೇನು ಅವ್ರ ಮನೆಗೆ ಹೋಗಲ್ಲ, ಅವ್ರ ಹತ್ರ ಮಾತಾಡಲ್ಲ. ಇವತ್ತು ನಮಗೆ ಇದೊಂದು ಅವಕಾಶ ಬಂದಿದೆ, ಹೋಗಿ ಹೇಳಕ್ಕೇನೋ ಒಂದಿದೆ. ನೋಡಿ, ರಾಷ್ಟ್ರೋತ್ಥಾನಕ್ಕೆ ಅರವತ್ತು ವರ್ಷ ಆಯಿತು, ಈ ಥರದ ವಿಚಾರ ಇಟ್ಕೊಂಡು ರಾಷ್ಟ್ರೋತ್ಥಾನ ಶುರು ಆಯಿತು, ನಾವು ಇಂತಿಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ, ಈ ಕೆಲಸದಲ್ಲಿ ನೀವು ಭಾಗವಹಿಸ್ತೀರಾ, ಯಾವುದಾದ್ರೂ ಕೆಲಸದಲ್ಲಿ ನೀವು ಭಾಗವಹಿಸ್ತೀರಾ, ನಾವು ಮಾಡ್ತಿರೋ ಕೆಲಸದ ಬಗ್ಗೆ ನಿಮಗೇನು ಅನ್ನಿಸ್ತಾ ಇದೆ, ಮತ್ತು ಇವತ್ತು ಅತಿ ಹೆಚ್ಚು ಜನರನ್ನ ಈ ಕೆಲಸದಲ್ಲಿ ತೊಡಗಿಸೋದು ಹೇಗೆ ಅಂತ. ಇವತ್ತು ಕೂಡ ಇಲ್ಲಿ ಅನೇಕರು ಬಂದಿದ್ದಾರೆ. ಅಂದರೆ ನಮ್ಮ ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಪೋಷಕರು, ಅವರು ನಮ್ಮ ಪೋಷಕರು, ಆದ್ರೆ ಅವರು ಈಗಾಗಲೇ ರಾಷ್ಟ್ರೋತ್ಥಾನದ ಕೆಲಸದ ಜೊತೆಗೆ ಜೋಡಿಸ್ಕೊಂಡ್ಬಿಟ್ಟಿದ್ದಾರೆ. ಈ ರೀತಿ ನಾವು ಮಾಡ್ತಾ ಇರೋ ಕೆಲಸದಲ್ಲಿ ಎಲ್ಲಿ ಯಾರ್ಯಾರು ನಮ್ಮ ಸಂಪರ್ಕದಲ್ಲಿ ಬರ್ತಾರೆ ಅವರೆಲ್ಲರನ್ನೂ ಈ ಕೆಲಸದಲ್ಲಿ ಜೋಡಿಸೋದಕ್ಕೆ ಎಷ್ಟರ ಮಟ್ಟಿಗೆ ಸಾಧ್ಯ ಇದೆ ಅಂತ ನಾವು ಯೋಚನೆ ಮಾಡಬೇಕು. ಈಗ ಮನೆ ಮನೆ ಸಂಪರ್ಕ ಅಂತ ನಾವು ಹೋದಾಗ ಆ ಮನೆಗೆ ಹೋಗ್ತೀವಿ, ಆ ಮನೆಗೆ ಹೋಗಿ ನಮಗೇನೋ ಒಂದು ಏನೋ ಒಂದು ಅಲ್ಲಿ ಒಂದು ಸಂಪರ್ಕ ಇದೆ ಹೇಳಲಿಕ್ಕೆ. ಅವರು ಅವರ ಅವ್ರ ಮನೆ ಮಗು ನಮ್ಮ ಶಾಲೆಯಲ್ಲಿ ಓದ್ತಾ ಇರಬಹುದು, ಅಥವಾ ಅವರು ಯೋಗ ಕೇಂದ್ರಕ್ಕೆ ಬರ್ತಾ ಇರ್ಬೋದು, ಅಥವಾ ಯೋಗ ಕೇಂದ್ರಕ್ಕೆ ಬರ್ತಾ ಇರೋರು ಸಂಪರ್ಕದಲ್ಲಿರೋರು ಇರಬಹುದು, ನಮ್ಮ ಗೋಶಾಲೆಗೆ ಬಂದಿರೋರು ಇರ್ಬೋದು, ನಮ್ಮ ಸಾಹಿತ್ಯ ತಗೊಂಡು ಓದ್ತಾ ಇರೋರು ಇರಬಹುದು.
ಅಥವಾ ನಮ್ಮ ನಮ್ಮಲ್ಲಿ ರಕ್ತನಿಧಿಗೆ ಬಂದು ರಕ್ತದಾನ ಮಾಡಿರೋರು ಇರ್ಬೋದು. ಹೀಗೆ ಹಲವು ಹತ್ತು ವಿಧಗಳಲ್ಲಿ Rashtrotthana ದ ಒಂದಲ್ಲ ಒಂದು ರೀತಿ ಸಂಪರ್ಕಕ್ಕೆ ಬಂದಿರೋ ಮನೆಗಳನ್ನು ನಾವು ಭೇಟಿ ಮಾಡಿದಾಗ ನಮಗೀಗಾಗಲೇ ಅವ್ರ ಜೊತೆಗೆ ಒಂದು ಒಂದು ಸಂಪರ್ಕದ ಎಳೆ ಇದೆ. ಆ ಎಳೆಯನ್ನು ಇಟ್ಕೊಂಡು Rashtrotthana ದ ಉದ್ದೇಶವನ್ನು, ಮಾಡ್ತಾ ಇರೋ ಕೆಲಸವನ್ನು ಹೇಳಿ, ನೀವು ಕೂಡ ಈ ರೀತಿ ಯಾವುದಾದ್ರೂ ಒಂದು ಸಾಮಾಜಿಕ ಕೆಲಸದಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯವಾ ಅಂತ ನಾವು ಅವ್ರನ್ನ ಕೇಳಿದ್ರೆ ಅದರಲ್ಲಿ ಕೆಲವರು ಒಪ್ಬೋದು. ಅದ್ರ ಕೊನೆ ಪಕ್ಷ ಅವ್ರ ಅವ್ರಿಗೆ ಅವ್ರಿಗೆ ಯಾವುದೋ ಒಂದು ವಿಷಯದಲ್ಲಿ ಅವರ ಮನಸ್ಸನ್ನು ತಟ್ಟೋದಕ್ಕೆ ನಮ್ಗೆ ಅವಕಾಶ ಆದರೆ ಅತ್ಯುತ್ತಮ. ಅಂದರೆ ಇದರಲ್ಲಿ ಎರಡಿದೆ, ನಾವು ಹೇಳ್ತೀವಿ ಅವ್ರಿಗೆ ನಮ್ಮ ಚಟುವಟಿಕೆಗಳಲ್ಲಿ ಭಾಗವಹಿಸಿ, ಅಥವಾ ಒಬ್ಬ ನಾಗರಿಕ ಕರ್ತವ್ಯ ನೀವೇನು ಮಾಡಬೇಕು. ಈಗ ನಾವು ಐದು ವಿಷಯಗಳನ್ನು ಏನು ಹೇಳ್ತೀವಿ, ಆ ಐದು ವಿಷಯಗಳು ಮತ್ತು ನಾವು ನಡೆಸ್ತಾ ಇರೋ ಚಟುವಟಿಕೆಗಳು, ಇದರಲ್ಲಿ ಯಾವುದರಲ್ಲಾದರೂ ಒಂದು ಅವನ್ನ ಆಚರಣೆಗೆ ತನ್ನಿ ಸ್ವತಃ, ಅತ್ ಮತ್ತು ಈ ಯಾವುದಾದ್ರೂ ಚಟುವಟಿಕೆಯಲ್ಲಿ ಭಾಗವಹಿಸಿ. ಈ ರೀತಿ ಹೇಳೋದ್ರ ಮೂಲಕ ನಾವು ಒಂದು ಅವರ ವೈಯಕ್ತಿಕ ಜೀವನದಲ್ಲಿ ಒಂದು ಬದಲಾವಣೆ ತರೋದಕ್ಕೆ ಬೇಕಾಗಿರುವಂಥ ಒಂದು ಮೊದಲನೇ ಪ್ರಯತ್ನವನ್ನು ಮಾಡಬಹುದು. ಮತ್ತು ಅದರಲ್ಲಿ ಕೊಲ್ ಒಂದು ಪರ್ಸೆಂಟ್, ಎಷ್ಟೋ ಒಂದು ಪರ್ಸೆಂಟು, ಒಂದು ಐದು ಪರ್ಸೆಂಟು, ಹತ್ತು ಪರ್ಸೆಂಟು, ಎರಡು ಪರ್ಸೆಂಟು ಅಷ್ಟರ ಮಟ್ಟಿಗಾದರೂ ಜನ ಅವ್ರು ಯಾವುದಾದ್ರೂ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳೋಕೆ ಸಾಧ್ಯವಾದರೆ ಬಹುಶಃ that will be a great achievement. ಹಾಗೆ ಈ ಅವಕಾಶವನ್ನು ಉಪಯೋಗಿಸಿ ಈ ರೀತಿ ನಮ್ಗೆ ಈಗಾಗಲೇ ಇರುವಂಥ ಲಕ್ಷಾಂತರ ವ್ಯಕ್ತಿಗಳ ಮನೆಗಳ ಸಂಪರ್ಕವನ್ನು ಉಪಯೋಗಿಸ್ಕೊಂಡು ಅವರಿಗೆ ಈ ವಿಷಯವನ್ನು ಹೇಳಿ ಅವರನ್ನು ಈ ಕೆಲಸದಲ್ಲಿ ತೊಡಗಿಸೋದಕ್ಕೆ ಮತ್ತು ಅವರಲ್ಲಿ ಈ ಒಂದು ಬದಲಾವಣೆ ತರೋದಕ್ಕೆ ನಾವು ಪ್ರಯತ್ನ ಮಾಡೋ ಮಾಡಬೇಕು. ಅದು ಈ ಅರವತ್ತನೇ ವರ್ಷದ ಒಂದು ಮುಖ್ಯವಾದ ಅವಕಾಶ. ಈ ಅವಕಾಶವನ್ನು ಹೆಚ್ಚು ಉಪಯೋಗಿಸ್ಕೋಬೇಕು, ಅದರ ಮೂಲಕ ತಲುಪಬೇಕು, ಇನ್ನು ಗಣ್ಯಾತಿ ಗಣ್ಯರನ್ನು ತಲುಪಬೇಕು. Because ನಮ್ಮ ಕಾರ್ಯಕ್ರಮಗಳಿಗೆ ಬಂದಿರೋರ ಸಂಖ್ಯೆನೇ ಬಹುಶಃ ಸಾವಿರಾರಿದೆ, ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋರು. ಮತ್ತು ಇದಕ್ಕೆ ಸಾಕಷ್ಟು ಇತಿಹಾಸವೂ ಇದೆ. ಈಗ ರೂಟ್ಸ್ ಮೂಲಕ ಈಗಾಗಲೇ ವಿದ್ಯಾರ್ಥಿಗಳಾಗಿದ್ದು ಹೋದವರಿದ್ದಾರೆ, ನಮ್ಮಲ್ಲಿ ಹಿಂದೆ ಯೋಗಾಭ್ಯಾಸ ಮಾಡಿದವರಿದ್ದಾರೆ. ಈ ರೀತಿ ಈ ಬಳಗವನ್ನು ನಾನು ಯೋಚನೆ ಮಾಡ್ತಾ ಹೋದರೆ ಅದು ಒಂದು ಹನುಮಂತನ ಬಾಲ ಥರ ಬೆಳೀತಾ ಇದೆ, ತುಂಬ ದೊಡ್ಡದಿದೆ. ಸೊ ಈಗ ಈಗ ನಮಗೆ ಎಷ್ಟು ಶಕ್ತಿ ಇದೆ ಅನ್ನೋದು ಅಷ್ಟೇ, ನಮಗೆ ಎಷ್ಟು ಶಕ್ತಿ ಇದೆ ಅಷ್ಟರ ಮಟ್ಟಿಗೆ ನಾವು ರೀಚ್ ಮಾಡೋಕ್ಕೆ ಸಾಧ್ಯ.
ಆ ರೀಚ್ ಮಾಡೋದ್ರ ಮೂಲಕ ಈ ಸಂಖ್ಯೆಯನ್ನು ದೊಡ್ಡದು ಮಾಡೋದು, ಅವರಲ್ಲಿ ಒಂದು ಬದಲಾವಣೆ ತರೋದು, ಅವರನ್ನು ಹೆಚ್ಚು ಕೆಲಸಕ್ಕೆ ತೊಡಗಿಸೋದು ಈ ಒಂದು ದೊಡ್ಡ ಅವಕಾಶ. ಆ ಅವಕಾಶವನ್ನು ನಾವೆಲ್ಲ ಉಪಯೋಗಿಸ್ಕೊಳ್ಳೋಣ. ಇನ್ನೊಂದು ವರ್ಷದಲ್ಲಿ ನಾವು ಮುಂದಿನ ವರ್ಷ ಇಲ್ಲಿ ಸೇರಿದಾಗ ಮತ್ತೊಮ್ಮೆ ಇದನ್ನ ಅವಲೋಕನ ಮಾಡಿದ್ರೆ ನಾವು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಬದಲಾವಣೆಗೆ ಒಂದು ಮುಖ್ಯವಾದ ಹೆಜ್ಜೆಯನ್ನು ಇಟ್ಟಂತೆ ಆಗಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.